ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೇ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಎದ್ದ ಕೂಡಲೇ ಸ್ಟಾರ್ಟ್ ಮಾಡಕ್ಕಂತಾನೆ. ಸೊ ಈಗ ಒಂದು ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಈಗ ಒಂದು ಕಡೆ ರೊಟ್ಟಿ ಮಾಡೋಕೆ ಹಿಟ್ಟೇನು ಇಟ್ಟಿನಿ, ಇನ್ನೊಂದು ಕಡೆ ರೈಸ್ ಮಾಡೋಕೆ ಅಕ್ಕಿ ತೊಳೆದು ಇಟ್ಕೊಂಡಿನಿ. ನಾವು ಗ್ಯಾಸ್ ಸ್ಟವ್ ಆನ್ ಮಾಡಿಲ್ಲ. ಸೊ ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗಿರುತ್ತೆ ಏನು ಅಂತ ಹೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಇದು ರೈಸ್ ಇಟ್ಬಿಟ್ಟು ಚಪಾತಿ ಮಾಡೋಕೆ ಹಿಟ್ಟು ಕಲಿಸ್ಬೇಕು ಅಂತ ಅಂದ್ಕೊಂಡಿನಿ. ಅರ್ವಿನ ಚಪಾತಿ ಚಪಾತಿ ಅನ್ನಕತ್ತಾನ ಸ್ಕೂಲ್ಗೆ. ಸೊ ಹಾಗಾಗಿ ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡೀನಿ. ಅವ್ರ ಪೂರ್ತಿ ಕಷ್ಟ, ಮಕ್ಕಳು ಪೂರ್ತಕ. ಸೊ ಹಸ್ಬೆಂಡು ಈಗ ವಾಕಿಂಗು ವ್ಯಾಯಾಮ ಮಾಡಕ್ಕೆ ಹೋಗ್ಯಾರ ಈಗ ಟೆರೆಸ್ನಾಗ. ಅರವಿಂದ್ ಎಬ್ಬಿಸ್ಬೇಕು. ಅರವಿಂದ್ ಸ್ಕೂಲ್ಗೆ ಹೋಗಿಂದ ಅನ್ವಿತನ್ನು ಎಬ್ಬಿಸ್ಬೇಕು. ಅಂದ್ರೆ ನೀರು ಕುದಿಯಾಕತ್ತವು. ಆಗ್ಲೇ ಹಿಟ್ಟು ನೀರು ಕುದಿಯಾಕಂತ ನೋಡ್ರಿ. ಎಲ್ಲ ಹಿಟ್ಟು ಸಾನ್ಸ್ಕೊಂಡಿಲ್ಲ ನೋಡ್ರಿ, ಕುದಿಯಾಕಂತವು. ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಬ್ಲಾಗ್ ಸ್ಟಾರ್ಟ್ ಮಾಡಕ್ಕೆ ನಿಂತೆ, ಆಗಲೇ ಕುದಿಯಾಕಂತ ಬಿಟ್ಟವು. ಈಗ ಪಟ ಪಟ ಹಿಟ್ಟು ಸಾನ್ಸ್ಕೊಂಡು ಬರ್ರಿ. ಅನ್ನಕ್ಕಂತೂ ಇಟ್ಟೇನಿ ನೋಡ್ರಿ. ಮೊನ್ನೆ ಹಿಟ್ಟು ಹಾಕ್ಸ್ಕೊಂಡ್ ಬಂದೈತಿ. ಈಗ ಒಂದು ಒಂದ್ಸಲ ಮಾಡೀನಿ ಹಿಟ್ಟು ಹಾಕ್ಸ್ಕೊಂಡ್ ಬಂದಿಂದ. ಲಾಸ್ಟ್ ಟೈಮ್ ಹಸ್ಬೆಂಡು ರಾಗಿ ಮ್ಯಾಗನ ಗೋಧಿ ಮ್ಯಾಗನ ಹಾಕ್ಸ್ಕೊಂಬಂದ್ಬಿಟ್ಟಾರ ಜೋಳದ ಹಿಟ್ಟು. ರೊಟ್ಟಿ ಎಲ್ಲ ಕೆಂಪು ಕೆಂಪು ಬರಾಕಂತಿದ್ದು. ಸೊ ಈ ಸಲ ಏನು ವೈಟ್ ಬರಾಕಂತಾವು. ರೊಟ್ಟಿ ಮಾಡೋ ಹಿಟ್ಟು ಯಾವತ್ತಿದ್ರು ನಾವು ಅಕ್ಕಿ ಮ್ಯಾಗ ಹಾಕ್ಸ್ಕೊಂಬರ್ಬೇಕು ನೋಡ್ರಿ, ಅಂದ್ರೆ ರೊಟ್ಟಿ ಚಲೋ ಬರ್ತಾವ. ಗೋಧಿ ಮ್ಯಾಗ ರಾಗಿ ಮ್ಯಾಗ ಹಾಕ್ಸ್ಕೊಂಬಂದ್ರ ರಾಗಿ ಮ್ಯಾಗ ಹಾಕ್ಸ್ಕೊಂಬಂದ್ರ ಅಂತೂ ರೊಟ್ಟಿ ಕೆಂಪಕ್ಕವು. ಇನ್ನು ಗೋಧಿ ಮ್ಯಾಗ ಹಾಕ್ಸ್ಕೊಂಬಂದ್ರೂ ಕೆಂಪಕ್ಕವು ಮತ್ತು ಹೊತ್ತವ, ರೊಟ್ಟಿ ಸರಿ ಬರಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ರೊಟ್ಟಿ ಮಾಡೋಕೆ ಜಿಗಿ ಹಾಕ್ಕೊಂಡು ಸೈಡ್ಗೆ ಇಟ್ಕೊಂಡಿನಿ. ಈಗ ಅದೊಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಕೂಲ್ ಆಗಲಿ. ಅಷ್ಟರೊಳಗೆ ನಾನು ಈಗ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಸೊ ಮೊನ್ನೆನ ತರಿಸ್ಕೊಂಡಿದ್ದೆ ಚಪಾತಿ ಹಿಟ್ಟು ಒಂದು ಕೆ ಜಿ ಪ್ಯಾಕೆಟು. ಬಟ್ ಅವತ್ತು ಮಾಡೋಕ್ಕಾಗಲಿಲ್ಲ. ಮಕ್ಕಳು ಸುಮಾರು ದಿನದಿಂದ ಚಪಾತಿ ಚಪಾತಿ ಅಂತಂದು ಕೇಳಕತ್ತಾರ. ಸೊ ಮಕ್ಕಳು ಪೂರ್ತಕರ ಒಂದು ನಾಲ್ಕು ಮಾಡಿದ್ರಾಯ್ತು ಅಂಥೇಳಿ ಮಾಡಾಕಂತೆ ನೋಡ್ರಿ ಅವ್ರ ಲಂಚ್ ಬಾಕ್ಸ್ಗೆ ಮತ್ತು ಮನ್ಯಾಗ ಒಂದೆರಡು ತಿಂದು ಹೋಗಕ್ಕೆ. ಸೊ ಇಷ್ಟ ಮಾಡ್ತೀನಿ, ಹೆಚ್ಚಿಗೆ ಮಾಡಲ್ಲ. Arvind, good morning.
Good morning.
Arvind ನೀರ್ ತುಂಬ ಕೊಟ್ಟಿದ್ನಲ್ಲ ನೈಟ್, ಇಲ್ಲ ಐತ್ ನೋಡಿ, ಇಲ್ಲೇ ಇಲ್ಲ ಐತಿ.
ಹಾ ಭಾರಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಚಪಾತಿ ಮಾಡಕ್ಕೆ ಚಪಾತಿ ನಾದ್ಕೊಂಡಿದ್ದಾಯ್ತು. ಈಗ ನೋಡ್ರಿ ಶುಂಠಿ ಚಾ ಮಾಡಕ್ಕೆ ಇಟ್ಟೈತಿ ಅರವಿನ್ಗ. ಕೆಮ್ಮು ಕಫ ಇರೋದ್ರಿಂದ ಶುಂಠಿ ಚಾ ಕುಡಿಸ್ಬೇಕಂತ. ಈಗೆಲ್ಲ ಶುಂಠಿ ಚಾನು ರೆಡಿ ಹಾಕಂತತಿ, ಫಳ ಫಳ ಚೆನ್ನಾಗಿ ಕುದಿಬೇಕು. ಸೊ ಅರುಣ್ ಈಗಷ್ಟ ಜಸ್ಟ್ ಎದ್ದಾನ, ಸೊ ಅವನಿಗೆ ವಾಶ್ರೂಮಿಗೆ ಹೋಗ್ಯಾನ. ಅವ ಬಂದಿಂದ ಶುಂಠಿ ಚಾ ಕುಡಿಸ್ತೀವಿ. ಆ್ಯಂಡ್ ಅದಕ್ಕೂ ಮೊದಲು ಎದ್ದ ಕೂಡಲೇ ಹೋಗೋ ಫಸ್ಟು ಒಂದು ಗ್ಲಾಸು, ಒಂದೂವರೆ ಗ್ಲಾಸ್, ಎರಡು ಗ್ಲಾಸ್ ಅಷ್ಟು ನೀರು ಕುಡಿಸ್ತೀವಿ. ಅಂದ್ರೆ ಮೋಷನು ಕ್ಲಿಯರ್ ಆಗ್ತೈತಿ. ಸೊ ಅರವಿಂದ್ ವಾಶ್ರೂಮಿಂದ ಬರೋದ್ರೊಳಗೆ ಹಸ್ಬೆಂಡ್ ನನಗೆ ನೋಡ್ರಿ ಇಲ್ಲಿ ಕ್ಯಾಬೇಜ್ ಕಟ್ ಮಾಡಿ ಕೊಡಕ್ಕಂತಾರ. ನಾನು ಪಲ್ಯಕ್ಕೆ ಉಳ್ಳಾಗಡ್ಡಿ ಮತ್ತು ಟಮಾಟೆಯನ್ನು ಕಟ್ ಮಾಡ್ಕೊಂಡೆ. ಕಟ್ ಮಾಡ್ಕೊಂಡಿಂದ ಆಗಿಂದಾಗ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಅಂದ್ರೆ ಕಾಲಾಗೆಲ್ಲ ಗಜಿಬಿಜಿ ಗಜಿಬಿಜಿ ಅನ್ಸುತ್ತೆ, ನನಗೊಂಥರ ಇರಿಟೇಟ್ ಆಗ್ತೈತಿ. ಸೊ ಆಗಿಂದಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟೇ ಅರ್ಜೆಂಟ್ ಇರಲಿ ಅದು ಒಟ್ಟು ಆಗಿಂದಾಗ ತೆಗೆದು ಬಿಡ್ತೀನಿ ನೋಡ್ರಿ. ಸೊ ನಂದು ಹ್ಯಾಬಿಟ್ಸ್ ಇದ್ದ ರೀತಿ ಐತಿ. ಓಕೆ ಫ್ರೆಂಡ್ಸ್, ಫಸ್ಟ್ ಫಸ್ಟ್ಗೆ ಎದ್ದ ಕೂಡಲೇ ರೈಸ್ಗೆ ಇಟ್ಕೊಂಡ್ಬಿಟ್ಟೆ. ಸೊ ಈಗ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡಿತ್ತು, ಹಸ್ಬೆಂಡ್ ಕ್ಯಾಬೇಜನ್ನು ಕಟ್ ಮಾಡ್ಕೊಂಡ್ರು. ಪಲ್ಯಗೆ ಆಲ್ರೆಡಿ ಒಗ್ಗರಣೆನೂ ಕೊಟ್ಟಿನಿ. ಈಗ ಫುಲ್ ಹೈ ಫ್ಲೇಮ್ನಾಗ ಇಟ್ಟು ಕುದ್ಸಾಕಂತೀನಿ, ಯಾಕಂದ್ರೆ ಅರುಣ್ ಸ್ಕೂಲ್ ಕಳ್ಸಕ್ಕೆ ಟೈಮ್ ಆಗತ್ತಲ್ಲ. ಸೊ ಜಲ್ದಿ ಕುದಿಲಿ ಅನ್ನೋ ರೀಸನ್ಗೆ. ಪಲ್ಯಕ್ಕೆ ಒಗ್ಗರಣೆ ಹಾಕೋದ್ರೊಳಗೆ ಚಪಾತಿ ಹಿಟ್ಟನ್ನು ಒಂದು ಐದು ನಿಮಿಷ ಚೆನ್ನಾಗಿ ನೆಂದೈತಿ. ಈಗ ಚಪಾತಿ ಮಾಡಾಗ ಹುಳಿ ಮಾಡ್ಕೊಳಕಂತೀನಿ ನೋಡ್ರಿ. ಹಂಗೆ ಅದ ಗ್ಯಾಪ್ನಾಗ ಒಂದು ಸ್ವಲ್ಪ ನೀರನ್ನು ಕುಡ್ಕೊಂಡೆ, ಮಕ್ ಮತ್ತು ಬಾಡಿ ಡಿಹೈಡ್ರೇಟ್ ಆಗಬಾರ್ದಲ್ಲ. ಸೊ ಹಾಗಾಗಿ ಮೊದಲ ನಂದು ಹೀಟ್ ಬಾಡಿ ಮತ್ತು ನನ್ನ ಹೆಲ್ತ್ ಕಡೆನೂ ನಾನು ಗಮನ ಕೊಡಬೇಕಾಗ್ತೈತಿ. ಈಗ ಚಪಾತಿ ಹುಳಿ ಅದು ಮಾಡಿಕೊಂಡು ಒಂದು ನಾಲ್ಕು ಚಪಾತಿ ಮಾಡ್ತೀನಿ. ಫಸ್ಟ್ ಅವಾಗಷ್ಟ ಮಾಡ್ತೀನಿ, ಆನಂತರ ನೆಕ್ಸ್ಟು ಅನ್ವಿತಂಗೆ ಮಾಡಿ ನೆಕ್ಸ್ಟು ಮತ್ತು ಹಸ್ಬೆಂಡಿಗೆ ಮಾಡಬೇಕು. ಹಸ್ಬೆಂಡ್ಗೆ ಚಪಾತಿನೆಲ್ಲ ರೊಟ್ಟಿ ಮಾಡಿಕೊಡ್ಬೇಕು. ಸೊ ಮಕ್ಕಳಿಗೆ ಚಪಾತಿ ಮಾಡಿಕೊಡ್ಬೇಕು, ಹಸ್ಬೆಂಡ್ಗೆ ರೊಟ್ಟಿ ಮಾಡಿಕೊಡ್ಬೇಕು. ಇನ್ನು ತಮ್ಮ ಅವನು ಚಪಾತಿ ತಿನ್ನಂಗಿಲ್ಲ. ಸೊ ಅವನು ಹಿಂಗೆ ರೊಟ್ಟಿ ರೈಸ್ ತಿಂತಾನ. ಸೊ ಅವಾಗ ರೈಸ್ ಬೇಕಂತೇಳಿ ಮತ್ತು ಫಸ್ಟ್ ಎದ್ದ ಕೂಡಲೇ ರೈಸ್ಗಿಟ್ಟೆ. ಇಲ್ಲಿ ಈಗ ಚಪಾತಿ ರೆಡಿ ಹಾಕಂತಾವ. ಇನ್ನು ಅಲ್ಲಿ ಹಸ್ಬೆಂಡು ಅರ್ವಿನ ರೆಡಿ ಮಾಡ್ತಿರ್ತಾರ. ಸೊ ನೋಡ್ತಾ ಇರ್ಬೋದು ಚಪಾತಿ ರೆಡಿ ಆಯಿತು. ಪದ್ರಿನ ಚಪಾತಿನ ಮಾಡಿರ್ತೀನಿ. ಸೊ ನೀವು ಯಾವ ಥರ ಚಪಾತಿ ಮಾಡ್ತೀರ ಅಂತ ಹೇಳ್ರಿ. ಅರವಿಂದ್ ರೆಡಿ ಸ್ಕೂಲ್ಗೆ ತಲಿ ಬಾಚ್ಕೋ.
ಹ್ಮ್ ಹ್ಮ್
ಹ್ಮ್
ಹ್ಮ್
ಪಲ್ಯ ರೆಡಿ ಮಾಡಿದ್ವಿ, ಚಪಾತಿ ತರಿಸಿ.
ಆಗ್ತಿಲ್ಲ.
ಪಪ್ಪ ಜಾಮೂನ್.
ಹ್ಮ್ ಜಾಮೂನ? ಹಾಂ,
ಜಾಮ್ ಹಾಕ್ಬೇಕು, ಪಲ್ಯ ಬೇಡ.
ಪಲ್ಯ ಬೇಡ.
ಪಲ್ಯ ಹಾಕೊಂಡು ಹೋಗುವ, ಮತ್ ನಿನ್ ಸಂಬಂಧನ ಮಾಡೈತಿ ಈಗ ಪಲ್ಯ.
ಒಂದು ಚಪಾತಿ ರೊಟ್ಟಿ, ಚಪಾತಿ ಜಾಮ್ ಹಚ್ಕೊಡು, ಒಂದು ಪಲ್ಯ ಚಪಾತಿ ಹಚ್ಕೊಡು.
ಸರಿ,
ಮಿಕ್ಸ್ ಆಕೇತಿದ್ರಾಗ.
ಏ ಮಿಕ್ಸ್ ಆಗೋಲ್ಲ, ಇದು ಚಪಾತಿಗೆ ಹಚ್ಚಿ ಹಚ್ಚಿ ಕೊಡ್ತೈತಿ.
ಸ್ವಲ್ಪ ಹಾಕಬೇಕಾ?
ಅರಣ್ಯ ನೀರ್ ತಗೊಂಡ ಕುಡಿಯಾಕ
ಹ್ಮ್ ನೀರ್ ಹಾಕಿ ನೋಡೋಗ ತಗೋ. ಎಲ್ಲಿ ತಗೊಂತಿದಿ?
ಕುಡು. ಹೆಂಗ ಹೇಳಿದಾರೆ ಚಪಾತಿ ಪಲ್ಯ? ಹ್ಮ್ ಅನ್ವಿತಾನೆ ಎಬ್ಬಸ, ಟೈಮ್ ಆಗೈತಿ.
ಅನ್ವಿತಾ, ಬೇ ಪುಟ್ಟ,
ನಾ ಕೇಳ ಹೇಳಕ ಒಂದ್ ತಾಸು ಮಾಡ್ತಾಳ ಈಗ, ಅರ್ಧ ತಾಸು ಮಾಡ್ತಾಳೆ ಈಗ.
ಬೇ ಪುಟ್ಟ, ಹೋಗ ಅನ್ವಿತಾ, ಹೇಳು ಹೇಳು ಪುಟ್ಟ.
ಸೊ ಓಕೆ ಫ್ರೆಂಡ್ಸ್, ಈಗ ಅರವಿಂದ ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸಿದ್ದಾಯ್ತು ನೋಡ್ರಿ. ಫೈನಲಿ ಅವನ್ನ ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸೋದನ್ನ ನಮ್ಮ ಮನೆಯೊಳಗೆ ಒಂದು ದೊಡ್ಡ ಟಾಸ್ಕ್ ಇದ್ದಂಗೆ. ಬೆಳಗ್ಗೆ ಏಳು ಗಂಟೆಗೆಲ್ಲ ಆಟೋ ಬಂದ್ಬಿಡ್ತೈತಿ. ಸೊ ಅಷ್ಟರೊಳಗೆ ಅವನ್ನ ರೆಡಿ ಮಾಡಬೇಕು, ಸ್ನಾನ ಮಾಡಿಸಿ ಯೂನಿಫಾರ್ಮ್ ಹಾಕಿ ಅವಾಗ ತಿನ್ನಿಸಿ ಲಂಚ್ ಬಾಕ್ಸ್ ರೆಡಿ ಮಾಡಿ, ಅದ್ರ ಬೇರೆ ನಡು ನಡು ಕಿರಿಕಿರಿ ಮಾಡ್ತಿರ್ತಾನ, ಅವಾಗ ಸಮಾಧಾನ ಮಾಡಿ ಕಳ್ಸೋತ್ಲೆ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ. ಸೊ ನಾನು ಅಡುಗೆ ಎಲ್ಲ ಮಾಡ್ಕೊತೀನಿ, ತಿನ್ನಿಸ್ತೀನಿ. ಹಸ್ಬೆಂಡ ಅವನ್ನ ಎಬ್ಸೋದು, ಅವಾಗ ನೀರು ಕುಡಿಸೋದು, ಅವಾಗ ಸ್ನಾನ ಮಾಡಿಸೋದು, ಯೂನಿಫಾರ್ಮ್ ಹಾಕೋದು. ಸೊ ಹಸ್ಬೆಂಡ್ ಇಷ್ಟು ಜವಾಬ್ದಾರಿ ಅವ್ರು ತೊಗೊಂಡಿರ್ತಾರ. ನಾನು ಅಡುಗೆ ಮಾಡೋದು ಇದು ನಾ ಜವಾಬ್ದಾರಿ ತೊಗೊಂಡೆ ನೋಡ್ರಿ. ಅಂದ್ರೆ ಕರೆಕ್ಟ್ ಏಳು ಗಂಟೆ ಅನ್ನೋತ್ಲೆ ರೆಡಿ ಮಾಡ್ಬೋದು. ಅಷ್ಟು ಬೆಳಗ್ಗೆ ಬೆಳಗ್ಗೆನೇ ಅರವಿನ ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸೋದು ಇರೋದ್ರಿಂದ ಬೇರೆ ಬೇರೆ ಥರ ಈ ಥರ ಬ್ರೇಕ್ಫಾಸ್ಟ್ ಏನೂ ಪ್ರಿಪೇರ್ ಮಾಡೋಕ್ಕಾಗೋದನ್ನ ಇಲ್ಲ. ಕ್ವಿಕ್ಕಾಗಿ ಏನೇ ಇದ್ರೂ ಕ್ವಿಕ್ಕಾಗಿ ಮಾಡೋ ಅಂಥದ್ದನ್ನು ಬ್ರೇಕ್ಫಾಸ್ಟ್ ಮಾಡಿ ಕಳಿಸ್ಬೇಕು ನೋಡ್ರಿ. ರೊಟ್ಟಿ ಚಪಾತಿ ಮಾಡೋದಾಗ್ತೈತಿ, ಮತ್ತು ಈ ಥರ ರೈಸ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಬೋದು. ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಂಗಿಲ್ಲ, ಜಾಸ್ತಿ ಟೈಮ್ ಇಡೋ ಅಂತೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಓಕೆ, ಅರವಿನ ಸ್ಕೂಲ್ಗೆ ಕಳಿಸಿಂದ ನೆಕ್ಸ್ಟ್ ಮತ್ತು ಇನ್ನೊಂದು ಸ್ವಲ್ಪ ಚಪಾತಿ ಇದ್ದು ಮತ್ತು ಅನ್ವಿತಾ ಲಂಚ್ ಬಾಕ್ಸ್ ಬೇಕಲ್ಲ, ಸೊ ಆಕಿಗೂ ಚಪಾತಿ ಮಾಡಿ ಆಕಿನ ಲಂಚ್ ಬಾಕ್ಸ್ಗೆ ಹಾಕಿ ನೆಕ್ಸ್ಟ್ ಈಗ ನೋಡ್ರಿ ಹಸ್ಬೆಂಡ್ಗೆ ಈಗ ರೊಟ್ಟಿ ಮಾಡಕ್ಕಂತೀನಿ. ರೊಟ್ಟಿ ಮಾಡಿದ್ರೆ
ಹ್ಮ್ ನಿನಗೇನು ಚಪಾತಿ ಬೇಕನ? ಚಪಾತಿ ಅದ ಮೈಕಾಳು
ಬಾಕ್ಸ್ನ್ಯಾಗ ಆಲ್ರೆಡಿ ಹಾಕಿ ನಿಂದಾಗ ಲಂಚ್ ಬ್ಯಾಗ್ ರೆಡಿನ ಐತೆವ, ನೀನ ಇನ್ನೂ ರೆಡಿ ಆಗಿಲ್ಲ ಅದ್ರ.
ಏನು ಅರ್ಧ ಚಪಾತಿ ತಿಂತೀನ?
ಇದೊಂದು ಅರ್ಧ, ಇದೊಂದು ಅರ್ಧ.
ಅಲ್ಲ, ಅರವಿನೊಂದು ಐತಲ್ಲ ಇನ್ನು.
ಐತೆ, ಅರ್ಧ ಇದು.
ಅದ ಇದು. ಏನ್ ಮಾಡಕತ್ತಾಳ ಅನ್ವಿತಾ?
ಅಮಿತಾ ರಂಗೋಲಿ ಹಾಕ್ತಾರ.
ಕುಂತ ತಿನ್ನಿನ, ಅಲ್ಲಿ ಜಾಗ ಐತಲ್ಲ.
ಮನಸ್ಸು ಆಗಿಲ್ಲ ನೆನ್ಸ್ಕ.
ಹ್ಮ್ ಎದಕ್ಕೆ?
ಮನಸ್ಸು ಹಾಕಿಲ್ಲ. ಪೌಡ್ರ್ ತಿನ್ನಕ್ಕೆ.
ಎದಕ್ಕೆ ಹಾಕಿಲ್ಲ ಮೆಣಸು. ಚಪಾತಿ ಮಾಡಿರ್ತೀನಿಲ್ಲ, ಅದು ಮೆಣಸು ಹಾಕಿದ್ರೆ ಮತ್ತೆ ಗೀಟಾಗಲ್ಲ. ಅವ್ ಮೊದ್ಲ ನೀರ್ ಕುಡಿಯಂಗಿಲ್ಲ ಇವರು. ನೀರ್ ಕುಡೀರಿ ನೀರ್ ಕುಡೀರಿ ಅಂತ ಬೆನ್ ಹತ್ತಬೇಕು. ಆದ್ರ ಬೆನ್ ಹತ್ತಿದ್ರು ನೀರ್ ಕುಡ್ದಿರಂಗಿಲ್ಲ. ಮತ್ತ ನೀರ್ ಕುಡ್ದಾರಲ್ಲ ಅಂತ ಮತ್ತೆ ಚೆಕ್ ಮಾಡ್ಬೇಕು. ಇಂತಾರದಾರ ಇವ್ರು. ನೀರ್ ಕಮ್ಮಿ ಕುಡ್ದ ಯಾವ ಪ್ರಾಬ್ಲಮ್ ಮಾಡ್ಕೊಂಡ್ ನಮಗ್ ಟೆನ್ಷನ್ ತಂದಿರ್ತಾರ.
ಇಲ್ಲ ರೊಟ್ಟಿ ಬಂದಿಲ್ಲ ಆಯ್ತು.
ಮಳಿ ಬಂತು ಜೋರು.
ಹ್ಞೂ
ಹ್ಮ್
ಇಲ್ಲ. ಇದು ಒಂದು ಸ್ಪೂನ್.
ಸ್ಪೂನ್ ಕೊಡ್ತೀನಿ ತಡಿ, ಮೊದಲು ಹಿಂದೆ ಹಚ್ಕೋ. ತಗೋ. ಹಾಕಿದ್ದಿ ಪುಟ್ಟ ರಂಗೋಲಿ. ಹ್ಮ್ ಇವತ್ತು ಎರಡು ಎಳೆ ಹಾಕಿನ. ಹ್ಮ್ ಇವತ್ತು ಚಲೋ ಹಾಕಿ ನೋಡ ಅನ್ವಿತಾ, ಮಸ್ತ್ ಆಗೈತಿ. ಮೊನ್ನೆ ನಿನ್ನೆ ಒಂದ್ ಸ್ವಲ್ಪ ಅಷ್ಟು ಇದಾಗಿದ್ದಿಲ್ಲ, ಇವತ್ತು ಸ್ವಲ್ಪ ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಮಳಿ ಬರಾಕಂದೈತಿ, ಕಾಣಿಸ್ತಿರ್ಬೋದಂತ ಅನ್ಕೊಂತೀನಿ. ಹಾ, ಎಸ್ ಈಗ ಕಾಣಕತೈತಿ ನೋಡಿ.
ಕೆನಿ ತೆಗೆದು ಹಾಲು ಕುಡಿದು ಬಿಡುದು, ಮತ್ತೆ ಮಾಡೋದು.
ಹ್ಮ್ ಅಂದ್ರೆ ಇದಾಗಲ್ಲ ಕೆಮ್ಮು ಕಫ.
ಹ್ಮ್.
ಚಲ್ಲಲ್ ಬೇಡ ತಳಗ. ಹ್ಮ್ ಸಾಕ್ ಸಾಕು.
ಇದು ಐತಲ್ಲ ಇಲ್ಲಿ.
ತುಂಬುತ್ತದ ಬೈಕ್ ಬಟ್ಲ.
ಹ್ಮ್.
ಸೊ ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡ್ಗೂ ರೊಟ್ಟಿ ರೆಡಿ ಅದು ನೋಡ್ರಿ. ಅವರು ಊಟ ಮಾಡ್ಕೊಂಡು ಈಗ ಲಂಚ್ ಬಾಕ್ಸ್ ರೆಡಿ ಮಾಡ್ಕೊಳಕಂತಾರ. ಸೊ ರೆಡಿ ಆಗ್ಯಾರ ಆಲ್ರೆಡಿ, ನೋಡ್ತಿರ್ಬೋದು. ಅನ್ವಿತನು ಈಗ ಎದ್ದು ಕಸ ಎಲ್ಲ ಗುಡ್ಸಿದ್ಲು ಆಲ್ರೆಡಿ, ರಂಗೋಲಿನೂ ಹಾಕಿದ್ಲು ನೋಡ್ತಿರ್ಬೋದು. ಆಕಿನೂ ಈಗ ಸ್ಕೂಲ್ಗೆ ಹೋಗಕ ರೆಡಿ ಹಾಕಂತಾಳ. ಹಸ್ಬೆಂಡ್ ಸ್ನಾನ ಮಾಡಿ ಬಂದ ಕೂಡಲೇ ಆಕಿಗೂ ಸ್ನಾನಕ್ಕೆ ನೀರು ಇಟ್ಟಿರ್ತಾರ. ಸೊ ಅವ್ರು ಹೋಗೋರಾಗ ನೀರು ಕಾಯ್ತಾವು. ಸೊ ನೋಡ್ತಿರ್ಬೋದು ಹಸ್ಬೆಂಡ್ ಈಗ ನೋಡ್ರಿ ಡ್ಯೂಟಿ ಹೋಗಕಂತಾರ. ಸೊ ಇವ್ರನ್ನ ಕಳಿಸಿಂದ ನೆಕ್ಸ್ಟು ನನ್ನ ಡ್ಯೂಟಿ ಅನ್ವಿತನ್ನ ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸೋದು ನೋಡ್ರಿ. ನೋಡ್ತಿರ್ಬೋದು ಆಕಿಂದ ಈಗ ಲಂಚ್ ಬಾಕ್ಸ್ ರೆಡಿ ಮಾಡಕ್ಕಂತೀನಿ. ಶಾರ್ಟ್ ಟಿಫಿನ್ಗೆ ಆ್ಯಪಲ್ ಕಟ್ ಮಾಡಿ ಹಾಕೀನಿ, ಇನ್ನು ಲಂಚ್ ಬಾಕ್ಸ್ಗಂತೂ ಚಪಾತಿ ಮತ್ತು ಪಲ್ಯ ಹಾಕೀನಿ. ಸೊ ಅಂತೂ ಈಗ ಅನ್ವಿತಾ ಲಂಚ್ ಬಾಕ್ಸ್ನು ರೆಡಿ ಆಯಿತು, ರೊಟ್ಟಿ ಮಾಡ್ಕೊತನ ರೆಡಿ ಮಾಡಿದೆ. ಸೊ ಅಷ್ಟರೊಳಗೆ ಅನ್ವಿತನು ಈಗ ರೆಡಿಯಾಗಿ ಬಂದ್ಲು. ಸೊ ನೋಡ್ತಾ ಇರ್ಬೋದು, ದೇವ್ರಿಗೆ ದೀಪ ಹಚ್ಬಿಡು ಅಂತ ಅಂದೆ. ಸೊ ದೇವ್ರಿಗೆ ದೀಪ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೊಕ್ಕಳ. ಒಂದೊಂದು ದಿನ ಆಗ್ತೈತಿ, ಇನ್ನೊಂದೊಂದು ದಿನ ಆಗಂಗಿಲ್ಲ. ಸೊ ಟೈಮ್ ಇದ್ದಾಗ ದೇವ್ರಿಗೆ ದೀಪ ಹಚ್ಚಿ ಹೋಗಿರ್ತಾಳ, ಒಂದೊಂದು ದಿನ ಬಿಟ್ಟು ಹೋಗಿರ್ತಾಳ. ಸೊ ಅವಾಗ ನಾನು ಮಾಡಿರ್ತೇನೆ ನೋಡ್ರಿ. ಸೊ ಈ ರೀತಿಯಾಗಿ ಇರ್ತೈತಿ ನಮ್ಮ ರುಟೀನು. ಪೂರ್ತಿ ದೇವ್ರ ಪೂಜೆ ಮಾಡೋದಂದ್ರೆ ಆಗಂಗಿಲ್ಲ. ಸ್ಕೂಲ್ಗೆ ಹೋಗೋದ್ರೊಳಗೆ ಜಸ್ಟು ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗೋದಾದ್ರೆ ಆಗ್ತೈತಿ. ಸೊ ಆದಾಗ ಹಚ್ಚಿರ್ತಾಳ, ಆಗಲಿಲ್ಲ ಅಂತಂದು ಹೇಳಿದ್ನೆಲ್ಲ. ಸೊ ಮನ್ಯಾಗ ನಾನಾ ಮಾಡಿರ್ತೀನಿ. ಒಂದ್ ಚಪಾತಿ ಒಂದ್ ರೊಟ್ಟಿ, ಇದೊಂದ್ ರೊಟ್ಟಿ ತಿಂದ್ಬಿಡು. ಒಂದ ಚಪಾತಿ ಸಾಕು, ಇನ್ನು ಟೈಮ್ ಐತಲ್ಲ, ಇನ್ನು ಐದ್ ನಿಮಿಷ ಐತಿ. ಹ್ಮ್ ಮಸ್ತ್ ರೊಟ್ಟಿ ಮೆತ್ತಗ ಹೇಗೈತ್ ನೋ, ತಿನ್. ಹ್ಮ್ ತಗೋ. ಹ್ಮ್ ಬಾಯ್. ನೋಡ್ರಿ ಮಳಿ ಬರಾಕತೈತಿ. ಹ್ಮ್ ಹ್ಮ್ ಬಾಯ್. ಹೊಸ ಛತ್ರಿ ಖುಷ್ ನೀಟಾಗಿ.
ಓಕೆ ಫ್ರೆಂಡ್ಸ್, ಎಲ್ಲರನ್ನೂ ಕಳ್ಸಿದೈತೆ ನೋಡ್ರಿ. ಟೈಮ್ ನೋಡ್ತಾ ಇರ್ಬೋದು. ಸೊ ಇಷ್ಟು ಗಂಟೆ ಆಕೈತಿ ಎಲ್ಲರನ್ನೂ ಕಳ್ಸಕ, ಏಳು ತರ್ಟಿ. ಸೊ ಇನ್ಮ್ಯಾಗ ನಾನು ಉಳಿದಿದ್ ರೊಟ್ಟಿ ಹಿಟ್ಟು ಮಾಡಬೇಕು. ಗ್ಯಾಸ್ ಉರಿಯಾಕಂತೈತಿ. ಹಿಂಗದೈತೆ ನೋಡ್ರಿ ನಂದು ಗಡಿಬಿಡಿ ಮಾರ್ನಿಂಗ್ ರೊಟೀನ್. ಇದಿಷ್ಟು ರೊಟ್ಟಿ ಹಿಟ್ಟೈತಿ, ಇದಿಷ್ಟು ಮಾಡ್ತೀನಿ ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ತಮ್ಮ ಅಂತೂ ಒಂದೊಂದು ದಿನ ಒಂದೊಂದು ಟೈಮಿಗೆ ಹೋಗ್ತಾನ, ಒಂದೊಂದು ದಿನ ಜಲ್ದಿ ಹೋಗ್ತಾನ, ಒಂದೊಂದು ದಿನ ಲೇಟಾಗಿ ಹೋಗ್ತಾನ, ಇನ್ನೊಂದು ಒಂದೊಂದು ದಿನ ಹೋಗೋದನ ಇಲ್ಲ. ಸೊ ಒಂದು ಫಿಕ್ಸ್ ಟೈಮಿಂಗ್ ಅಂತ ಇಲ್ಲ. ಸೊ ಅವನದು ರುಟೀನ ಬೇರೆ. ಅಡಿಗೆ ಎಲ್ಲ ರೆಡಿನ ಇರ್ತೈತಿ. ಸೊ ಯಾವಾಗ ಹೋಗ್ತಾನ ಅವಾಗ ಹೋಗ್ತಾನ ನೋಡ್ರಿ. ಸೊ ಹಿಂಗಿರ್ತೈತಿ ನನ್ನ ಮಾರ್ನಿಂಗ್ ರುಟೀನ್. ಅರವಿಂದ್ ಅನ್ವಿತಾ ಸ್ಕೂಲ್ಗೆ ಹೋದ್ರು ಆ್ಯಂಡ್ ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು. ಅರವಿಂದ್ ಕಳ್ಸೋ ಮುಂತಾಗನ ಭಾಳ ಗಡ್ಬಡ್ ಆಕೈತಿ. ಇನ್ನ ಅರವಿಂದ್ ಹೋಗಿಂದ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಕಿನಿ. ಇನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗುವಾಗನು ಅವಾಗನು ಗಡ್ಬಡ್ ಆಕೈತಿ ಒಂದ್ ಸ್ವಲ್ಪ, ಯಾಕಂದ್ರ ಅವ್ರಿಗೂ ಮಸ್ತ್ ಬಸ್ ತಪ್ಪೈತಿ. ಅಂಡ್ ಅನ್ವಿತನು ಒಂದ್ ಸ್ವಲ್ಪ ಲೇಟ್ ಆಕಿಂದನು ನೋಡ್ತಿರ್ಬೇಕು, ಆಕಿ ಏನ್ ಮಾಡಕಂತಾಳ, ಏನು ರೆಡಿ ಹಾಕಂತಾಳೋ ಇಲ್ಲೋ ಅಂತ ನೋಡ್ಕೊಂತ ರೆಡಿ ಆಗಿ ರೆಡಿ ಆಗಂತ ಆಕಿನ್ ಪುಷ್ ಮಾಡ್ತಿರ್ಬೇಕು. ಸೊ ಅವಾಗ ಆಕಿ ಕರೆಕ್ಟ್ ಟೈಮಿಗೆ ರೆಡಿ ಹಾಕಳ. ರೆಡಿ ಆಗ್ತಾಳ ಬಿಡ ಅಂತ ಹೇಳ್ಬಿಟ್ರೆ ಆಕೇನ್ ರೆಡಿನ ಆಗೋದಿಲ್ಲ. ಆ, ಒಂದಿನ ಹಂಗ ಬಸ್ ತಪ್ಪಿಸ್ಕೊಂಡ್ಬಿಟ್ಲು. ಬಟ್ ಹೇಳ್ತಿರ್ಬೇಕು ರೆಡಿಯಾಗಿ ರೆಡಿಯಾಗಿ ರೆಡಿಯಾಗ ಅಂತ ಹೇಳಿ. ಸೊ ಹಿಂಗಿರ್ತೈತ್ ನೋಡ್ರಿ. ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಳು ಮನೇಲಿ ಅಂಡ್ ಮನ್ಯಾಗ ಡ್ಯೂಟಿಗೆ ಹೋಗೋರು ಯಾರಾದ್ರೂ ಇದ್ರು ಅಂತಂದ್ರ ಸೊ ಹಿಂಗ ಗಡಬಡ್ ಇರ್ತೈತಿ ಮಾರ್ನಿಂಗ್ ರುಟೀನ್. ಓಕೆ ಫ್ರೆಂಡ್ಸ್, ಇದಿಷ್ಟು ರೊಟ್ಟಿ ಮಾಡಿನ ನೆಕ್ಸ್ಟ್ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಂತ. ಸೊ ಈ ಬ್ಲಾಗ್ ಹಿಂಗ ನೋಡ್ತೀರಿ.
ಓಕೆ ಫ್ರೆಂಡ್ಸ್, ಇನ್ನು ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮುಗೀತು ನೋಡಿರಿ. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಗ್ಯಾಸ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳಕಂತೀನಿ. ಎಷ್ಟೊಂದು ದಿನ ಆಗಿತ್ತು ಅನ್ವಿತನೂ ಮಾಡೇ ಇಲ್ಲ, ಯಾಕಂದ್ರೆ ಆಗಾಗ ಅನ್ವಿತ ಮಾಡ್ತಿರ್ತಾಳ ಸ್ಕೂಲ್ ಅದು ರಜೆ ಇದ್ದಾಗ. ಸೊ ಆಕಿನೂ ಈಗ ಫುಲ್ ಬ್ಯುಸಿ ಆಗಿಬಿಟ್ಟಾಳ. ಸ್ಕೂಲಿಂದ ಬರ್ತಾಳ, ಬರೋಣ ಒನ್ ಅವರ್ ಅಷ್ಟೇ ಟೈಮ್ ಇರ್ತೈತಿ. ಸೊ ಅಷ್ಟ್ರೊಳಗೆ ಆಕಿನೂ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಕೆ ಒಂದು ಒನ್ ಅವರ್ ಟೈಮ್ ಬೇಕಾಗತ್ತೆ. ಸೊ ಹಿಂಗೆ ಮತ್ತು ಟ್ಯೂಷನ್ಗೆ ಹೋಗ್ತಾಳೆ, ಅಲ್ಲಿಂದ ಬಂದು next school homework tuition homework ಅಂಥೇಳಿ ಬ್ಯುಸಿ ಆಗಿಬಿಡ್ತಾಳೆ. ಸೊ ನಾನು ಇಲ್ಲ ಹಸ್ಬೆಂಡನ ಮಾಡ್ಬೇಕು ಈಗ ಈ ಕೆಲಸ. ಸಂಡೇ ಅಂತೂ ಫುಲ್ ಆಕಿಗೆ ಫ್ರೀ ಟೈಮ್, ಆಟ ಆಡೋಕನ ಅವ್ರಿಗೆ ಅವತ್ತಿನ ಡೇ ಫುಲ್ಲು. ಸೊ ಹಿಂಗಾಗ್ಬಿಡ್ತೈತಿ. ಸೊ ಹಂಗಾಗಿ ಒಮ್ಮೆ ಮಾಡ್ತಾಳೆ, ಹಾಗೆಲ್ಲ ಏನಿಲ್ಲ, ಇಂಟ್ರೆಸ್ಟ್ ಬಂತಂದ್ರೆ ಮಾಡ್ತಾಳೆ. ಸೊ ಈಗಂತೂ ಸಣ್ಣದ್ರಾಗ ಮಾಡೇ ಇದ್ದಿದ್ದಿಲ್ಲ, ಸೊ ನಾನಾ ಮಾಡಿದ್ರಾಯ್ತು ಅಂತೇಳಿ ಈಗ ನೋಡ್ರಿ ಸೋಫಾ ಕುಷನ್ ಎಲ್ಲ ಕುಷನ್ ಎಲ್ಲ ತೆಗೆದು ಮತ್ತು ಸೋಫಾ ಎಲ್ಲ ಸ್ವಲ್ಪ ಸರಿಸಿ ಹಿಂದೆ ಕಸ ಎಲ್ಲ ಗುಡ್ಸ್ಕೊಳ್ಳೋಣ ಅಂತಂದು ಅಂದ್ಕೊಂಡು ಈಗ ಕ್ಲೀನ್ ಮಾಡಾಕಂತೀನಿ. ಆ್ಯಂಡ್ ಮನ್ಯಾಗ ಎಷ್ಟು ಐಟಮ್ಸ್ನ ನಾವು ತೊಗೊತೀವಲ್ಲ, ಸೊ ಅಷ್ಟು ಎಕ್ಸ್ಟ್ರಾ ಕೆಲಸಗಳು ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಸೊ ಸೋಫಾ ತೊಗೊಳಕ್ಕಿಂತ ಮೊದಲು ಈ ಕೆಲಸ ಎಲ್ಲ ಇದ್ದಿದ್ದಿಲ್ಲ, ಸೋಫಾ ಕ್ಲೀನ್ ಮಾಡೋದು. ಅಂದರೆ ಈಗ ಡೈನಿಂಗ್ ಟೇಬಲ್ ತೊಗೊಂಡೈತಿ, ಸೊ ಎಲ್ಲನೂ ಮೇಂಟೈನ್ ಮಾಡಬೇಕು, ಅದನ್ನು ಕ್ಲೀನ್ ಮಾಡ್ಕೋಬೇಕು, ಒರೆಸ್ಕೋಬೇಕು. ಇಲ್ಲಾಂದ್ರೆ ಎಲ್ಲ ಐಟಮ್ಸ್ ಮ್ಯಾಗು ಎಷ್ಟು ಧೂಳು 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 ಕುಂತಿರ್ತೈತಿ ಅಂತಂದ್ರೆ ಮುಟ್ಟುವಂಗಿಲ್ಲ. ಸೊ ಆ ಪರಿ ಕೈಗೆ ಧೂಳು ಹತ್ತತೈತಿ. ಸೊ ಹಾಗಾಗಿ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳಕ್ಕಂತೀನಿ. ಟಿಪಾಯಿ ಮತ್ತು ಕಿಚನಲ್ಲಿರುವಂತಹ ಟೇಬಲ್ಲು ಮತ್ತು ಡೈನಿಂಗ್ ಟೇಬಲ್ಲು ಇವನ್ನೆಲ್ಲ ಸ್ವಲ್ಪ ಒರೆಸ್ಕೊಳ್ಳೋನು, ಕ್ಲೀನ್ ಮಾಡ್ಕೊಳ್ಳೋನು, ಧೂಳ ಹೊಡ್ಕೊಳ್ಳೋನು ಅಂತೇಳಿ ಹೊಡ್ಕೊಳಕಂತೀನಿ. ಬೆಳಗ್ಗೆ ಅನ್ವಿತಾ ಕಸ ಗುಡಿಸಿ ಹೋಗ್ಯಾಳ. ಬಟ್ ಏನಂದ್ರೆ ಆಕಿ ಮ್ಯಾಲೆ ಮೇಲೆ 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 ಗುಡಿಸಿ ಹೋಗಿರ್ತಾಳ. ಎಲ್ಲ ಕಡೆನೂ ಕಸ ಗುಡಿಸ್ಕೊಂಡಿರಂಗಿಲ್ಲ. ಹಿಂಗೆ ಸಂಧ್ಯಾಗ ಗೊಂದ್ಯಾಗ ಹಿಂಗೆ ಸಾಮಾನೆಲ್ಲ ಸರ್ಸಿ ಗುಡಿಸ್ಕೊಂಡಿರ್ತೈತಿ ಒಂದೊಂದು ಕಡೆ. ಸೊ ಅಲ್ಲೆಲ್ಲ ಗುಡ್ಸಿರಂಗಿಲ್ಲ ನೋಡ್ರಿ. ಸೊ ಹಂಗಿದ್ದಾಗ ನಾನು ಗುಡಿಸ್ಕೊಂಡಿರ್ತೀನಿ. ಈಗ ನೋಡ್ತಾ ಇರ್ಬೋದು ಎಲ್ಲ ಟೈಲರ್ ಮಷಿನ್ ಎಲ್ಲ ಸರ್ಸ್ಕೊಂಡು ಗುಡ್ಸ್ಕೊಳಕಂತೀನಿ. ಮತ್ತು ಸೋಫಾ ಕೆಳಗೆಲ್ಲ ಅಷ್ಟ ಹಿಂಗೆ ಜಸ್ಟ್ ಕಸಬರ್ಗಿ ಹಾಕ್ಬಿಡ್ತಾಳೆ ಕೆಳಗೆ. ಕಸ ಬಂದೈತೋ ಇಲ್ಲೋ ಅಂಥೇಳಿ ನೋಡಿ ಕರೆಕ್ಟಾಗಿ ಕ್ಲೀನಾಗಿ ಗುಡ್ಸ್ಕೊಂಡಿರಂಗಿಲ್ಲ. ಹಾಕಿನಲ್ಲ ಅಂತಂದು ಹಿಂಗೆ ಇವತ್ತು ಮಾಡಿ ನನ್ನ ಹೆಸರಿಗೆ ಮಾಡಿರ್ತಾಳೆ ನೋಡ್ರಿ. ಸೊ ಇರಲಿ, ಇನ್ನೂ ಸಣ್ಣಗಿದಾಳಲ್ಲ, ಹೋಗ್ತಾ ಹೋಗ್ತಾ ಕಲಿತಾಳ. ನಾವು ಏನು ಒಮ್ಮಿದ್ದು ಒಮ್ಮಿಗೆ ಏನು ಕಲ್ತು ಬಂದಿಲ್ಲ. ಸೊ ಮಾರ್ನಿಂಗ್ ಟೈಮ್ನಾಗ ಇಷ್ಟಾದ್ರೂ ನನಗೆ ಹೆಲ್ಪ್ ಮಾಡಿ ಸ್ಕೂಲ್ಗೆ ಹೋಗ್ತಾಳಲ್ಲ, ಸೊ ಅದು ನನಗೆ ಗ್ರೇಟ್ ಅನ್ನಿಸ್ತೈತಿ. ಸೊ ಇಷ್ಟಾದರೂ ಮಾಡಿಕೊಡ್ತಾಳಲ್ಲ ಅಂತೇಳಿ ಎಷ್ಟೋ ಅದ ನಮ್ಗೆ ಆಸರದಂಗೆ ಆಗ್ತೈತಿ ನೋಡ್ರಿ. ಕಸ ಗುಡ್ಸೋದು ಮತ್ತು ರಂಗೋಲಿ ಹಾಕೋದು, ಸೊ ಇಷ್ಟು ಮಾಡಿ ಕೊಡ್ತಾಳೆ. ಆ್ಯಂಡ್ ನೈಟ್ ಬಾಂಡೆನೂ ತೊಳಿತಾಳೆ. ಸೊ ಇಷ್ಟು ಸಾಕು ಹೇಳ್ತಿರ್ತಾಳೆ, ಮಮ್ಮಿ ನನ್ನ ಏಜ್ ಅವ್ರು ಇಷ್ಟೆಲ್ಲ ಕೆಲಸ ಮಾಡೋದನ್ನ ನಾನು ಮಾಡ್ತೀನಿ ಅಂತೇಳಿ. ನಾನು ಆಮ್ಯಾಗ ಮತ್ತು ತಿಳಿಸಿ ಹೇಳಿರ್ತೀನಿ, ಹೆಣ್ಮಕ್ಳು ಎಲ್ಲ ಕೆಲಸ ಮಾಡೋದಕ್ಕೆ ಕಲಿಬೇಕು, ಲೇಜಿ ಆಗಬಾರ್ದು. ಇವಾಗಿಂದ ಒಂದೊಂದು ಒಂದೊಂದಾಗೆ ಕಲತ್ರ ಮುಂದೆ ನಿನ್ಗೆ ಫ್ಯೂಚರ್ಗೆ ಈಸಿ ಅನ್ನಿಸ್ತೈತಿ ಅಂತಂದು ಹಿಂಗೆ ತಿಳಿಸಿ ಹೇಳಿದಾಗ ಮಾಡ್ತಾಳೆ ನೋಡ್ರಿ. ಒಮ್ಮೊಮ್ಮೆ ಸಿಕ್ಕಾಪಟ್ಟೆ ಹಠನೂ ಮಾಡ್ತಾಳೆ, ಬೈಸ್ಕೊಂತಾಳ, ಹೊಡೆಸ್ಕೊಂತಾಳ. ಇಬ್ಬರೂ ಅಕ್ಕ ತಮ್ಮ ಜಗಳ ಮಾಡಿ ಜಾಸ್ತಿ ಅದಕ್ಕನ್ನ ಬೈಸ್ಕೊಳೋದು ಹೊಡೆಸ್ಕೊಳೋದು ಅಂತಂದ್ರೆ. ಓಕೆ ಫ್ರೆಂಡ್ಸ್, ಈಗ ಮೊದಲು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಸೋಫಾ ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ರೂಮು ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿರಿ. ಆ್ಯಂಡ್ ಬಾಲ್ಕನಿನೂ ಆಕೆ ಕಸ ಗುಡ್ಸಿರಂಗಿಲ್ಲ, ಸೊ ಅದನ್ನು ಹಂಗೆ ಬಿಟ್ಟಿರ್ತಾಳೆ, ಅದನ್ನು ನಾನು ಕ್ಲೀನ್ ಮಾಡ್ಕೊಂಡಿರಬೇಕು. ಸೊ ಈಗ ಡೈನಿಂಗ್ ಟೇಬಲ್ ಎಲ್ಲ ನೋಡಿರಿ ಧೂಳೆಲ್ಲ ಒರೆಸ್ಕೊಂಡೆ. ನೆಕ್ಸ್ಟ್ ಈಗ ನೋಡ್ತಾ ಇರ್ಬೋದು ಬಾಂಡೆಗಳೆಲ್ಲ ಹಂಗೆ ಇದ್ದು, ಒಂದು ಬುಟ್ಟಿ ಬಾಂಡೆ ಇದ್ದು. ಸೊ ಅಷ್ಟು ಬಾಂಡೆಗಳ್ನ ಈಗ ಒರೆಸಿ ಹಚ್ಕೊಳಕ್ಕಂತೀನಿ ಬಾಂಡೆ ಸೆಲ್ಫ್ಗೆ. ಒಮ್ಮೊಮ್ಮೆ ಅಡುಗೆ ಮಾಡ್ಕೊತಾನೆ ಎಲ್ಲ ಬಾಂಡೆಗಳು ಸೆಲ್ಫ್ಗೆ ಹಚ್ಕೊಂಡಿರ್ತೀನಿ, ಇನ್ನೂ ಒಮ್ಮೊಮ್ಮೆ ಎಲ್ಲ ಕೆಲಸ ಮುಗಿಸಿಂದ ಮಾಡ್ಕೊಂಡಿರ್ತೀನಿ ನೋಡಿರಿ. ಒಂದೊಂದು ದಿನ ಒಂದೊಂದು ರೀತಿಯಾಗಿರ್ತೈತಿ ನನ್ನ ಮಾರ್ನಿಂಗ್ ರೂಟೀನಿ. ಸೊ ಇವತ್ತಂತೂ ಈ ರೀತಿಯಾಗಿ ಐತಿ. ನೆಕ್ಸ್ಟ್ ಈಗ ನೋಡಿರಿ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡ್ಕೊಂಡೆ ಮತ್ತು ಬಾಂಡೆನೂ ಹಚ್ಕೊಂಡೆ. ನಾನು ನೆಕ್ಸ್ಟ್ ಕೆಲಸ ಬಾಂಡೆಗಳಿದ್ದು, ಈಗ ಅಡುಗೆ ಮಾಡಿದ್ದು, ನಾಷ್ಟ ಮಾಡಿದ್ದು ಎಲ್ಲನೂ. ಸೊ ನಂದಿನ್ನೂ ನಾಷ್ಟ ಇಲ್ಲ, ಮನೆನಾರ್ದು ಎಲ್ಲರದೂ ಆಗೈತಿ. ಸೊ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ಮಾಡಿದ್ರಾಯ್ತು ಅಂತೇಳಿ. ಸೊ ಈಗ ನಾಷ್ಟ ಮಾಡಕ್ಕೆ ಕುಂತ್ಬಿಟ್ನಿ ಅಂತಂದ್ರೆ ಅಲ್ಲೇ ಕುಂತ ಬಿಡ್ತೀನಿ. ಸೊ ಎಲ್ಲ ಕೆಲಸನೂ ಅಲ್ಲೇ ಕುಂದಿರ್ತಾವೆ ಅಂತೇಳಿ. ಸೊ ಈಗ ಬಾಂಡೆ ತಿಕ್ಕಿ ನಾಷ್ಟ ಮಾಡಿನ ನಾ ಇದು ಸ್ನಾನ ಮಾಡಿನ ನಾಷ್ಟ ಮಾಡಿದ್ರಾಯ್ತು ಅಂತೇಳಿ ಅಂದ್ಕೊಂಡೀನಿ ಇವತ್ತು. ಒಂದೊಂದು ದಿನ ಒಂದೊಂದು ರೀತಿ ಇರ್ತೈತಿ. ಒಮ್ಮೊಮ್ಮೆ ಭಾಳ ಹೊಟ್ಟೆ ಹಸಿವು ಆಗ್ಬಿಡ್ತೈತಿ, ಸೊ ಮೊದಲು ನಾಷ್ಟ ಮಾಡಿ ಆನಂತರ ಸ್ನಾನ ಮಾಡಿರ್ತೀನಿ. ಸೊ ಈಗನೂ ಹೊಟ್ಟೆ ಹಸಿವು ಆಗೈತಿ. ಇಷ್ಟೆಲ್ಲ ಕೆಲಸ ಮಾಡೋರಾಗ ಫುಲ್ ಈಗ ಸುಸ್ತಾಗ್ಬಿಟ್ಟೈತಿ. ಸೊ ಯಾವಾಗ ಉಂಡೇನೋ ಯಾವಾಗ ಕುಂತೇನೋ ಅಂಥೇಳಿ ಅನ್ಸಾಕಂತೈತಿ. ಬಟ್ ಏನು ಮಾಡೋದು, ಕುಂತ್ನಿ ಅಂದ್ರೆ ಮತ್ತೆ ಈ ಕೆಲಸ ಎಲ್ಲ ಇಲ್ಲೇ ಕುಂದಿರ್ತಾವೆ, ಮತ್ತು ಲೇಟ್ ಆಗ್ತಾವೆ ಅಂತೇಳಿ ಬಾಂಡೆ ತಿಕ್ಕೊಂಡು ಎಲ್ಲ full complete kitchen, hall, bedroom ಎಲ್ಲ ಕಂಪ್ಲೀಟ್ ಮನೆ ಕ್ಲೀನ್ ಆಯಿತು ನೋಡ್ರಿ ಫ್ರೆಂಡ್ಸ್. ನನಗೆ ಹಿಂಗಿರಬೇಕು ಮನೆ. ಸೊ ಈಗೇನೈತಲ್ಲ ಹಿಂಗಿತ್ತಂತರ ನನ್ನ ಮನ್ಸು ಏನೋ ಒಂದು ರೀತಿ ಖುಷಿ ಆಗುತ್ತೆ.
ಓಕೆ ಫ್ರೆಂಡ್ಸ್, ಈಗ ಕಂಪ್ಲೀಟ್ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು, ಅಡುಗೆ ಕೆಲಸನೂ ಎಲ್ಲ ಮುಗ್ದೈತಿ. ಮನೆ ಕೆಲಸದೊಳಗ ಈಗ ಬಟ್ಟೆ ಒಂದು ತೊಳಿಬೇಕು ನೋಡ್ರಿ, ಅದೊಂದಷ್ಟ ಉಳ್ದೈತಿ ಈಗ. ಸೊ ಈಗ ಸ್ನಾನಕ್ಕೂ ನೀರು ಕಾಯಕ್ಕೆ ಇಟ್ಟು ಬಂದೇನಿ. ಸ್ವಲ್ಪ ಆನ್ಲೈನ್ ವರ್ಕ್ ಇರ್ತೈತಿ ಮಾರ್ನಿಂಗು, ಸೊ ಅದನ್ನ ಮುಗಿಸ್ಕೊಂತೀನಿ. ಅಷ್ಟರೊಳಗೆ ನೀರನ್ನು ಕಾಯ್ತಾವೆ, ಸ್ನಾನ ಮಾಡ್ಕೊಂಡು ಬರ್ತೇನೆ. ಟೈಮ್ ನೋಡ್ತಿರ್ಬೋದು, ಟೈಮ್ ನೋಡ್ರಿ ಹತ್ತು ನಲ್ವತ್ತಾಗೈತಿ. ಇದೊಂದು ಫೋನ್ ಓಡಾಡಕ್ಕಂತೈತಿ. ಸೊ ಇಷ್ಟು ಗಂಟೆ ಆಗೈತೆ ನೋಡ್ರಿ. ಮನೆ ಕೆಲಸ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೊಳಗೆ ಇನ್ನು ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡ್ಬೇಕಿನ್ನ. ಸೊ ಈ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ ನೆಕ್ಸ್ಟ್. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನಾಷ್ಟ ಮಾಡಬೇಕು. ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿನಿ. ಇವತ್ತು ನಾಷ್ಟ ಏನು ಮಾಡಿಲ್ಲಲ್ಲ ನಾನು, ಬರೀ ಚಪಾತಿ ರೊಟ್ಟಿ ಮಾಡೀನಿ, ಅದ ಇವತ್ತು ನಾಷ್ಟಾಕ. ಸೊ ಮಕ್ಕಳಿಗೆ ಡಬ್ಬಿ ಕಟ್ಟಿ ಅವ್ರು ತಿಂದು ಹೋಗಿ ಒಂದು ಚಪಾತಿ ಓದಿತ್ತು, ಒಂದು ಚಪಾತಿ ಒಂದು ರೊಟ್ಟಿ ತಿನ್ನೋದು ಇವತ್ತು ನಾಷ್ಟಾಕ. ಇದ ಇದ ನೋಡ್ರಿ ಇವತ್ತು ಚೆನ್ನಾಗಿರ್ತೈತಿ ಚಪಾತಿ ಹಾಲು ಬೆಲ್ಲ ಹಾಕೊಂಡು ತಿಂತಿದ್ರ. ಸೊ ಬರ್ರಿ ನಾಷ್ಟ ಮಾಡೋಣ ಅಂತ. ಚಪಾತಿ, ಹಾಲು, ಬೆಲ್ಲ ಆ್ಯಂಡ್ ಇದೊಂದು ರೊಟ್ಟಿ, ಕ್ಯಾಬೇಜ್ ಪಲ್ಯ ಮತ್ತು ಬೆಣ್ಣೆ, ಕೆಂಪಿಂಡಿ.
ಓಕೆ ಫ್ರೆಂಡ್ಸ್, ಈಗ ಪೂರಾ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಆರಾಮ್ಸೆ ನಾಷ್ಟ ಮಾಡಾಕಂತೀನಿ ನೋಡ್ರಿ. ನಾಷ್ಟ ಏನು ಮಾಡಿಲ್ಲ ಇವತ್ತು ಅಂಥದ್ದು. ಸೊ ಚಪಾತಿ ರೊಟ್ಟಿನ ತಿಂದ್ರಾಯ್ತು ಅಂತೇಳಿ ತಿನ್ನಾಕಂತೀನಿ ಟಿ ವಿ ನೋಡ್ಕೊಂತ. ಇನ್ನು ಬಟ್ಟೆ ಒಂದು ತೊಳೆದ್ಬಿಟ್ರೆ ಪೂರಾ ಮನೆ ಕೆಲಸ ಮುಗ್ದಂಗೆ. ಪೂರಾ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕುಂತ್ರ ಮನಸ್ಸು ಏನೋ ಒಂದು ರೀತಿ ಸಮಾಧಾನವಾಗಿರ್ತೈತಿ. ಕೆಲಸ ಇಟ್ಕೊಂಡು ಕುಂತ್ವಿ ಅಂತಂದ್ರೆ ಅಯ್ಯೋ ಇದು ಕೆಲಸ ಐತಿ ಇದು ಕೆಲಸ ಐತೆ ಅಂಥೇಳಿ ಕುಂದಿರ್ತೀವಿ. ಸೊ ಅದಕ್ಕಿಂತ ಇದು ಒಂದು ರೀತಿ ಮನಸ್ಸಿಗೆ ಶಾಂತ ಅಂಥೇಳಿ ಅನ್ನಿಸ್ತೈತಿ. ಸೊ ಈ ರೀತಿಯಾಗಿತ್ತು ನೋಡ್ರಿ ಇವತ್ತಿನ ನನ್ನ ಮಾರ್ನಿಂಗ್ ಬ್ಯುಸಿ ರುಟೀನು. ಆಲ್ಮೋಸ್ಟ್ ನನ್ನ ಮಾರ್ನಿಂಗ್ ರುಟೀನ್ ಇದೇ ರೀತಿ ಬ್ಯುಸಿಯಾಗಿ ಇರ್ತೈತೆ ನೋಡ್ರಿ. ಒಂದೊಂದು ರೀತಿ ಒಂದು ಸ್ವಲ್ಪ ಅಷ್ಟೇ ಹೆಚ್ಚು ಕಡಿಮೆ ಆಗ್ತೈತಿ. ಸೊ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ಮಾಡೋರಾಗ ಏನಿಲ್ಲ ಅಂದರೂ ಟೈಮು ಹನ್ನೊಂದುವರೆ ಆಗೈತೆ ನೋಡ್ರಿ. ಸೊ ಈ ರೀತಿಯಾಗಿತ್ತು ಇವತ್ತಿನ ನನ್ನ ಮಾರ್ನಿಂಗ್ ಬ್ಯುಸಿ ರುಟೀನು. ಸೊ ಇವತ್ತಿನ ಬ್ಲಾಗು ನಿಮ್ಮೆಲ್ಲರಿಗೂ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.